ನಮಸ್ಕಾರ ಸ್ನೇಹಿತರೆ, ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲಿನ ಸರಸ್ವತಿ ಪ್ರಭಾ ಭಜನೋತ್ಸವ 2025ಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ಲಕ್ಷ್ಮೀ ಯಶವಂತ ಪ್ರಭು ಸಾಗರ ಇವರ ನಂಬಿ ಕೆಟ್ಟವರಿಲ್ಲವೋ ಭಜನಾ ವಿಡಿಯೋವನ್ನು ಭಜನೋತ್ಸವದ 24ನೇ ವಿಡಿಯೋವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಇವರ ಭಜನೆಯನ್ನು ಆಲಿಸಿರಿ. ಮೆಚ್ಚುಗೆ ಆದರೆ ಲೈಕ್, ಶೇರ್ ಮಾಡಿರಿ, ಕಮೆಂಟನ್ನು ಹಾಕಿ ಕಲಾವಿದರನ್ನು ಪ್ರೋತ್ಸಾಹಿಸಬಹುದು. ಅದಕ್ಕಿಂತ ಮೊದಲು ತಾವಿನ್ನೂ ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಬನ್ನಿ, ಈಗ ಲಕ್ಷ್ಮೀ ಯಶವಂತ ಪ್ರಭು ಸಾಗರ್ ಇವರ ಭಜನೆಯನ್ನು ಆಲಿಸೋಣ.
ನಂಬಿಕೆಟ್ಟವರಿಲ್ಲವೋ ರಂಗಯ್ಯನ ನಂಬದೆ ಕೆಟ್ಟರೆ ಕೆಡಲಿ. ಅಂಬುಜನಾಭನ ಅಖಿಲ ಲೋಕೇಶನ, ಅಂಬುಜನಾಭನ ಅಖಿಲ ಲೋಕೇಶನ, ಅಪ್ರಮೇಯನಾದ ಆದಿಪುರುಷನ ನಂಬಿಕೆಟ್ಟವರಿಲ್ಲವೋ ರಂಗಯ್ಯನ ನಂಬದೆ ಕೆಟ್ಟರೆ ಕೆಡಲಿ. ಪಿತನ ತೊಡೆಯ ಮೇಲೆ ಧ್ರುವರಾಯ ಹಿತದಿಂದ ಕುಳಿತಿರಲು, ಪಿತನ ತೊಡೆಯ ಮೇಲೆ ಧ್ರುವರಾಯ ಹಿತದಿಂದ ಕುಳಿತಿರಲು, ಮತಿಹೀನಳಾದ ಸುರುಚಿ ದೇವಿ ನೂಕಲು ಹಿತದಿ ಧ್ರುವಗೆ ಪಟ್ಟ ಕೊಟ್ಟ ಮುರಾರಿಯ ನಂಬಿಕೆಟ್ಟವರಿಲ್ಲವೋ ರಂಗಯ್ಯನ ನಂಬದೆ ಕೆಟ್ಟರೆ ಕೆಡಲಿ. ವರ ಪ್ರಹ್ಲಾದನ ಪಿತನು ಬಾಧಿಸುತ್ತಿರೆ ಹರಿ ನೀನೇ ಗತಿಯೆನಲು, ವರ ಪ್ರಹ್ಲಾದನ ಪಿತನು ಬಾಧಿಸುತ್ತಿರೆ ಹರಿ ನೀನೇ ಗತಿಯೆನಲು, ಪರಮ ಪ್ರೀತಿಯಿಂದ ತರಳನ ಪಾಲಿಸಿ ದುರುಳ ಹಿರಣ್ಯಕನ ಸೀಳಿದ ದೊರೆಯ ನಂಬಿಕೆಟ್ಟವರಿಲ್ಲವೋ ರಂಗಯ್ಯನ ನಂಬದೆ ಕೆಟ್ಟರೆ ಕೆಡಲಿ. ಕರಿರಾಜನ ಸಲಹಿ ಅಂಜದಿರೆಂದು ಆದರಿಸಿದವರು ಯಾರು? ಕರಿರಾಜನ ಸಲಹಿ ಅಂಜದಿರೆಂದು ಆದರಿಸಿದವರು ಯಾರು? ಗರುಡ ಗಮನ ಶ್ರೀ ಪುರಂದರ ವಿಠಲನ ಚರಣ ಕಮಲವನ್ನು ದೃಢದಿಂದ ನಂಬಿರೋ, ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ನಂಬದೆ ಕೆಟ್ಟರೆ ಕೆಡಲಿ. ನಂಬಿ ಕೆಟ್ಟವರಿಲ್ಲವೋ ರಂಗಯ್ಯನ ನಂಬದೆ ಕೆಟ್ಟರೆ ಕೆಡಲಿ.